ನನ್ನ ಆರಾಧ್ಯ ದೇವತೆಯಾದ ಗುಡ್ಡಾಪುರದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಸಮಸ್ತ ಕನ್ನಡದ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಮನೆಯ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ ಇವತ್ತು ವಿಡಿಯೋದಾಗ ಮಾತಾಡ್ತೀನಿ ರೀ. ಒಂದು ಮೊನ್ನೆ ಧಾರವಾಡಕ್ಕೆ ಹೋದಾಗ ಒಂದು ಸನ್ನಿವೇಶ ನಡೆದದ, ನಮ್ಮ ಅಭಿಮಾನಿಗಳ ಜೋಡಿ ಹಂಚ್ಕೋಬೇಕಂತ. ಯಾಕಂದ್ರೆ ಭಾಳ ಖುಷಿ ಆಗ್ಯದ್ರಿ ನನಗೆ. ನಂದು ಖುಷಿ ಆಗಲಿ, ಇವತ್ತು ದುಃಖ ಆಗಲಿ, ಸಂತೋಷ ಆಗಲಿ, ನಿಮ್ಮ ಕೂಡ ನಾನು ಒಂದೆರಡು ಮಾತುಗಳನ್ನ ಹಂಚ್ಕೊಂಡು ನನ್ನ ಮನಸ್ಸಿನ ಭಾರ ಕಮ್ಮಿ ಮಾಡ್ಕೊಂಡ್ರೆ ನನಗೂ ಜೀವನ ಸಮಾಧಾನ. ಯಾಕಂದ್ರೆ ಅಂಥ ಒಳ್ಳೆಯ ವಿಷಯಗಳನ್ನು ಹೇಳೇಬೇಕ್ರಿ, ಹೇಳ್ಬೇಕಂತ ಹೇಳಾಕತ್ತೀನಿ. ಅಲ್ಲೇನು ಶೂಟಿಂಗ್ ಮಾಡಲ್ಲಿ ಹೋದಾಗ ಕೂತಿದ್ದೀನಿ ರೀ. ಒಂದಿಬ್ಬರು ಕಾಲೇಜ್ ಹುಡುಗಿಯರು ಬಂದರು. ಕಾಲೇಜ್ ಅಂದ್ರೆ ಅವರು ಈಗ ಒಂದು ವರ್ಷ ಎರಡು ವರ್ಷ ಡಿಗ್ರಿ ಮುಗ್ದದತ್ತ. ಅವ್ರು ಬಂದ್ರು ರೀ. ಬಂದು ನನ್ನ ಮುಂದೆ ನಿಂತರು. ನಿಂತು ಅವ್ರು ಏನು ಮಾಡಿದ್ರು, ಮೊಬೈಲ್ ಚಾಲು ಮಾಡಿಕೊಂಡು ಮೊಬೈಲ್ದಾಗ ಒಮ್ಮೆ ನೋಡೋದು, ನನ್ನೊಮ್ಮೆ ನೋಡೋದು, ಮೊಬೈಲ್ದಾಗ ಹಿಂಗೆ ಯಾಕೆ ಮಾಡ್ಲಕತ್ತಾರ ಅಂತ ಅವ್ರು ನನ್ನ ಇಡುವೆ ನೋಡ್ಲಕತ್ತಾರ ರೀ. ಅಂದ್ ನನಗೆ ಮೊಬೈಲ್ದಾಗ ಒಮ್ಮೆ ನೋಡೋದು, ನನಗೆ ನೋಡೋದು, ಅನ್ನ ನನಗೆ ಹಿಂಗೆ ಯಾಕೆ ಮಾಡ್ತಾರೆ ಇವ್ರು ಹುಡುಗರು, ಅವ್ರು ಮಾತಾಡ್ಸ ಮಾತಾಡ್ಬೇಕು ಬಿಡ ಅಂತ ನಾನು ಸುಮ್ಮನೆ ಆಗಿ ಅವ್ರನ್ನ ಮುಖ ನೋಡಿ ಸುಮ್ಮನೆ ಆದ್ರಿ. ನೋಡಿ ನೋಡಿ ಬಂದು ಮುಂದೆ ನಿಂತರು. ಅಕ್ಕ ನೀ ಶಾಂತಕ್ಕಲ್ಲ ಅಂದರು. ಹೌದಮ್ಮ ಅಂದೆ. ನನ್ನ ಅಯ್ಯೋ ಅಕ್ಕ ಅಂದರು. ಬರ್ರಿ ಅಮ್ಮ ಅಂತೇಕೆ ಅಂದೆ. ಬಂದು ಪಕ್ಕದಾಗ ಮಗ್ಲ ಕೂತ್ರು. ಹ್ಯಾಂಗೆ ಗೊತ್ತಮ್ಮ ಅಂದೆ. ಅಕ್ಕ ನಿಮ್ಮ ವಿಡಿಯೋಗಳು ನೋಡ್ತೀವಿ ಅಕ್ಕ ನಾವು ಪ್ರತಿದಿನಾನು ಅಂದರು. ಭಾಳ ಸಂತೋಷ ಆಯ್ತು ರೀ. ಯಾಕತ್ ಕೇಳ್ರಿ, ಇಷ್ಟು ಕಾಲೇಜ್ಗೆ ಹೋಗೋ ಹುಡುಗರು ಇಷ್ಟಪಟ್ಟು ವಿಡಿಯೋ ನೋಡ್ಲಕತ್ತಾರಂದ್ರೆ ಸಂತೋಷ ಆಗಲ್ರಿ, ಖುಷಿ ಆಗಲ್ಲ. ಅದಕ್ಕೆ ನೋಡ್ತೀರಮ್ಮ ನಾನು ವಿಡಿಯೋಗಳು ಅಕ್ಕ, ನಿಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ನೋಡ್ತೀವಿ ಅಕ್ಕ. ಒಂದು ನೂರ ಹನ್ನೊಂದು ಇಡುವೆ ಆಗ್ಯಾವ ಅಕ್ಕ ನಿಮ್ಮ ಅಂದ್ರೆ ಕರೆಕ್ಟ್ ಒಂದು ನೂರ ಹನ್ನೊಂದು ಇಡುವೆನೇ ಆಗಿದ್ರು ನಾನು ಅವಾಗ. ಹನ್ನೊಂದು ಇಡುವೆ ಆಗ್ಯಾವಕ್ಕ, ಅಲ್ಲಿ ಅಷ್ಟು ಇಲ್ಲಿ ತನೂ ನಾವು ನೋಡೀವಿ, ಒಂದು ಇಡುವೆನೂ ನಾವು ಮಿ ತಪ್ಪಿಸ್ಲಾರೆ. ನನಗೆ ಅಷ್ಟು ಅಷ್ಟೇ ಆಯ್ತು ರೀ. ಅವ್ರ ಬಾಯಿ ಒಳಗೆ ಬರೋಂಥ ಕನ್ನಡ ಭಾಷೆ ಕೇಳಿ ನನಗೆ ಭಾಳ ವಿಚಿತ್ರ ಆಯ್ತು. ಹ್ಞೂ ಡಿಗ್ರಿ ಓದೋರು ನ ಎಷ್ಟು ಅದ್ಭುತವಾಗಿ ಕನ್ನಡ ಮಾತಾಡ, ಯಾಕಂದ್ರೆ ಪ್ರತಿಯೊಂದು ವಿಷಯಕ್ಕೂ ಕಲ್ತವ್ರೇನು ಏಟ್ಯಾಕ ಕಲೀಲಿ ಏಟ್ಯಾಕ ಬಿಡಲ್ರಕ್ರಿ. ಇಂಗ್ಲೀಷನ್ನೇ ಭಾಳ ಅನಾಹುತ ಮಾತಾಡಿ ಅವು ಏನು ಮಾತಾಡ್ತಾರೋ ಏನು ಸುದ್ದಿ ಅವ್ರು ಮಾತಾಡೋದು ನಮ್ಮಂಥವ್ಕೆ ಏನು ಗೊತ್ತಾಗ್ಬೇಕ್ರಿ ಹುಚ್ಚರಿಗೆ. ಅವ್ರ ಹುಡುಗರು ಇಬ್ಬರು ಮಾತಾಡೋದು ಕೇಳೇ ನನಗೆ ಭಾಳ ಖುಷಿಯಾಗಿ ಹಿಗ್ಗಾಗಿ ಅವ್ರ ಮಾತು ಇನ್ನೂ ಇನ್ನೂ ಕೇಳ್ಬೇಕು ಅನಿಸ್ಲಕತ್ರಿ ಅವ್ರ ಬಾಯಿ ಒಳಗೆ ಕನ್ನಡ ನೋಡಿ. ಅದಕ್ಕೆ ಹೌದಾವಿ ಅಂತ ಏಕೆ ಅಂದ್ರೆ ನನಗೆ ಅವ್ರ ಮಾತು ಕೇಳ್ಬೇಕಂತ ಹೌದಾ ಅವಿ ಅಂತ ಏಕೆ ಅಂದೆ. ಇಲ್ಲಕ್ಕ ಭಾಳ ಚಂದ ಹೇಳ್ತೀರಿ ನೀವು ಮಾತುಗಳನ್ನ, ನಿಮ್ಮ ಮಾತು ಕೇಳಕತ್ರ ನಮ್ಗೆ ಎಷ್ಟೋ ಸಾರಿ ನಮ್ಮ ಅಜ್ಜ ಅಜ್ಜಿ ಹಳ್ಳಿ ಒಳಗೆ ಅದಾರ, ಅಲ್ಲಿಗೆ ಹಳ್ಳಿಗೆ ಹೋಗ್ಬೇಕು, ಹಳ್ಳಿ ಪರಿಸರದೊಳಗೆ ತಿರುಗಾಡ್ಬೇಕು, ನೋಡ್ಬೇಕು, ಹಳ್ಳಿ ಅಂತ ಅದ್ಭುತವಾದ ಜೀವನ ಎಲ್ಲಿ ಇಲ್ಲ ಅಂತ ಹೇಳ್ತೀರಿ. ನಿಜ ಅಕ್ಕ, ಸಿಟಿ ಊರಾಗೂ ಜೀವನ ಚಂದೇ ಇರ್ತದ ಅಕ್ಕ, ಇಲ್ಲ ಅಂತ ಅಲ್ಲ, ಹಳ್ಳಿ ಒಳಗೆ ವಾತಾವರಣ ಚಂದ ಇರ್ತದ ಅಂತೀರಲ್ಲ ಅಕ್ಕ, ನಮಗೆ ಭಾಳ ಇಷ್ಟ ನಿಮ್ಮ ಮಾತಂದ್ರೆ. ಮನ್ಯಾಗ ಈಗ ನಿಮ್ಮ ಇಡುವೆ ನೋಡ್ತಾ ನೋ ಏನೇನು ಮಾಡಿರಿವ ಅಂದೆ ನಾನು. ಮತ್ತು ಇಡುವೆ ಬರೀ ನೋಡೋದಾಗ್ಯದ, ಅದ್ರೊಳಗೆ ಏನಾದ್ರು ಕಲ್ತಿರೇನು ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರ ಆ ಹುಡುಗರು, ನಿಜವಾಗ್ಲೂ ಕಲ್ತೀವಿ ಅಕ್ಕ ನಾವು, ಈಗ ಮೊದಲ ಕಾಲೇಜ್ಲಿಂದ ಹೋಗೋಣನೇ ಒಂದಿಷ್ಟು ಏನು ನಮ್ದು ಕಾಲೇಜ್ ಕೆಲಸ ಏನಿರ್ತದೆ ಅದೆಲ್ಲ ಮಾಡ್ಕೊಂಡು, ಯಾಕಂದ್ರೆ ಅವು ಏನೇನೋ ಹೇಳಿರ್ತಾರೆ, ಅವೆಲ್ಲ ನಮಗೆ ಅಲ್ಲಕ್ಕೆ ಬರೋದಿಲ್ಲ. ನಾ ಕೆಲಸನೇ ಅನ್ನೋರು ನನ್ನ ಭಾಷೆದಾಗೆ ನಾ ಹೇಳಕ್ರಿ, ಯಾರು ಏನು ಹೇಳಿದ್ರು ನನ್ನ ಭಾಷೆನ ನನಗೆ ಬರುವುದಲ್ಲ. ಅದಕ್ಕೆ ಕಾಲೇಜಿದ್ದು ಏನೇನು ಇರ್ತದಕ್ಕ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಅರ್ಧ ತಾಸಾಗಲಿ ಒಂದು ತಾಸಾಗಲಿ ನನಗೆ ಅವಾಗ ಟೈಮ್ ಸಿಗ್ತಿತ್ತು. ನಿಮ್ಮ ಇಡುವೆ ನೋಡೋಕಿನ್ನ ಮುಂಚಿತದ್ದು ಹೇಳಿದ್ರು ಅವರು. ಇಡುವೆ ನೋಡಿದ ಬಳಕ ಏನು ಮಾಡೀವಿ ಅನ್ನೋದನ್ನು ಹೇಳ್ತೀವಿ ಅಕ್ಕ ಅಂತೇಳಿ. ಆ ಹೊತ್ತಿನಾಗ ನಮ್ಗೆ ಟೈಮ್ ಸಿಕ್ಕಾಗಕ್ಕ ನಾವು ಏನು ಮಾಡ್ತಿದ್ದೇವೆ, ಮೊಬೈಲ್ ನೋಡ್ಕೋತಾ ಅಲ್ಲಿ ಇವತ್ತು ಟಿ ವಿ ನೋಡ್ಕೋತಾ. ಈಗ ಹೆಚ್ಚಾನ ಹೆಚ್ಚು ಮೊಬೈಲ್ದಾಗ ಯಾವ ಬಿಡ್ರಿ ಹುಡುಗರು, ಟಿ ವಿನೇ ಕಡಿಮೆ ಆಗಿಬಿಟ್ಟದ. ರೂಮಲ್ಲೇ ಕೂತ್ ಬಿಡ್ತಿದ್ದೆವು, ಮೊಬೈಲ್ ನೋಡ್ಕೋತ ರೂಮಲ್ಲಿ ಕುಂದಿರ್ತಿದ್ದೆವು. ಅಮ್ಮ ಅಡುಗೆ ಮಾಡಿ ಊಟಕ್ಕೆ ಕರೆದ್ಗಳೇ ಹೋಗೋದದ ಉಣೋದದ, ಮತ್ತೆ ಬಂದು ರೂಮ್ ಸೇರ್ಕೋತಿದ್ದೇವೆ. ಈಗ ನಿಮ್ಮ ವಿಡಿಯೋ ನೋಡಕತ್ತಿಂದ ಆ ಟೈಮ ಮೊಬೈಲ್ಗೆ ಕಳೆದೆ ತಾಯಿ ಕೈಯಾಗ ಕೆಲಸ ಮಾಡ್ಕೋತಾ ಇದ್ರ ಅವ್ಗೂ ಕೆಲಸ ಕಮ್ಮಿ ಆಗ್ತದತ್ ಹೇಳಿ ನಿಮ್ಮ ವಿಡಿಯೋ ನೋಡ್ದಿಂದ ನಾವು ಏನು ಮಾಡಕತ್ತೀವಿ ಅಕ್ಕ, ಈಗ ನಮ್ಗೆ ಏನೆಲ್ಲ ನಮ್ಮದು ಹೋಗಿ ಮುಗಿಸ್ಕೊಂಡು ಕೆಲಸ ಮುಗಿದ ತಕ್ಷಣವೇ ಅವು ಅಡುಗೆ ಮನ್ಯಾಗ ಇರ್ತಾಳೆ, ಅಮ್ಮನ ಹತ್ರ ಹೋಗಿ ಅವ್ರ ಅಮ್ಮನೇ ಅಂದಾರೆ, ನಾ ಅವು ಅಲ್ಲಕತ್ತೀನಿ ಅಮ್ಮ, ಅವು ಅಮ್ಮನ ಕೈಯಾಗ ಹೋಗಿ ಏನಾದರೂ ಹೆಲ್ಪ್ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಏನಾದರೂ ಕಾಯಿ ಪಲ್ಯ ಅದು ಕಟ್ ಮಾಡಿಕೊಡೋದು, ತೊಳೆದು ಕೊಡೋದು, ಬೇಡ ಏನಾದರೂ ಕೆಲಸ ಮಾಡ್ತಾ ಮಾಡ್ತಾ ಅಮ್ಮನ ಜೊತೆ ಮಾತಾಡ್ತಾ ಮಾತಾಡ್ತಾ ಈಗ ಅಮ್ಮ ಎಷ್ಟು ಕಷ್ಟಪಡ್ತಾಳ ಅಂತ ನಮ್ಗೆ ಅರ್ಥ ಆಗ್ಲಕತ್ತದ. ಇಷ್ಟು ಮಂದಿಗೆಲ್ಲ ಮಾಡಿ ಹಾಕಬೇಕು, ಅಮ್ಮಗೆ ಎಲ್ಲ ಮತ್ತು ಅಡುಗೆ ಮನೆದೆಲ್ಲ ಮಾಡಬೇಕು. ಇಷ್ಟಕ್ಕೂ ಇದ್ರ ಜೊತೆ ಅಮ್ಮನ ಜೊತೆ ಮಾತಾಡೋಕೆ ನಮಗೆ ಟೈಮ್ ಸಿಕ್ಕದ. ಮಾತಾಡ್ತಾ ಮಾತಾಡ್ತಾ ಅಮ್ಮನ ಜೊತೆ ಕೆಲಸನೂ ಮಾಡ್ದಂಗೆ ಆಗ್ತದ. ಅಮ್ಮನ ಪರಿಸ್ಥಿತಿ ಅಮ್ಮನ ಕಷ್ಟ ಅರ್ಥ ಮಾಡ್ಕೊಳ್ಳೋದು ಆಗ್ಯದ ಅಕ್ಕ ನಮ್ಗೆ. ಮೊದಲ ಅವು ಅಮ್ಮನ ಕೂಡ ಕೂತು ಮಾತಾಡೋಕೆ ನಮಗೆ ಟೈಮೇ ಸಿಗ್ತಿದ್ದಿಲ್ಲ. ನಮಗೆ ಮಾತಾಡ್ಲಕ್ಕ ಏನು ಮಾತಾಡ್ಬೇಕು ಬಿಡು ಅನಿಸ್ಬಿಡ್ತಿತ್ತು. ಈಗ ಒಂದು ತಾಸು ಬಿಟ್ಟು ಇನ್ನೂ ಹತ್ತು ಹದಿನೈದು ನಿಮಿಷ ನಮಗೆ ಟೈಮ್ ಸಿಕ್ಕರೆ ಅವನ ಕೂಡನೇ ಇರಬೇಕು, ತಾಯಿ ಜೊತೆ ತಾಯಿ ಮಾಡುವಂಥ ಕೆಲಸ ನೋಡ್ಬೇಕು, ಕಲ್ಕೋಬೇಕು. ಎಷ್ಟೋ ಅಡುಗೆ ಕಲ್ಕೊಂಡಿವಕ್ಕ ನಾವೀಗ. ಮನೆ ಎಲ್ಲ ಹೆಂಗೆ ಅಚ್ಚುಕಟ್ಟಾಗಿ ಇಟ್ಕೋಬೇಕು ಹೆಣ್ಮಕ್ಳು ಆದ ಬಳಕ ಅಂತ ಹೇಳಿ ಅಂತ ಹೇಳಿ ತಾಯಿಗೆ ಕೈಲೇ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಎಷ್ಟೋ ಅಡುಗೆ ಕಲ್ತೀವಿ, ಎಲ್ಲ ಕೆಲಸ ಮಾಡ್ತೀವಿ ಅಕ್ಕ. ಈಗ ನಾವು ನಮ್ಮ ತಾಯಿಗೆ ಭಾಳ ಖುಷಿ ಆಗ್ಯದ. ನಿಮ್ಮ ಇಡುವೆ ನಮ್ಮ ಅವ್ವ ನಮ್ಮಪ್ಪ ಎಲ್ಲರೂ ನೋಡ್ತೀವಿ. ಮತ್ತು ಹಳ್ಳಿ ಭಾಷೆ ಎಷ್ಟು ಅದ್ಭುತವಾಗಿ ಬರ್ತಾವ ಶಾಂತಕ್ಕನ ಬಾಯಾಗತ್ತ. ನಮ್ಮ ಪಪ್ಪ ಮಮ್ಮಿ ನಿಮ್ಮನ್ನು ಭಾಳ ಹೊಗಳ್ತಾರ ಅಂತ ಹೇಳಿ ಹೇಳಿದ್ರು. ಭಾಳ ಸಂತೋಷ ಆಯ್ತು ರೀ. ಇದ್ರ ಜೊತೆ ನನಗೆ ಇನ್ನೂ ಒಂದು ಸಂತೋಷ ಆಯ್ತು ರೀ. ಯಾಕಂದ್ರೆ ಆ ಹುಡುಗರು ಉಟ್ಕೊಂಡಂಥ ಬಟ್ಟೆ ಭಾಳ ಚಂದ ರೀ. ಡಿಗ್ರಿ ಕಲಿಯೋರು, ಸಿಟಿ ಊರಾಗಿದ್ದವರು, ಎಷ್ಟು ಚಂದ ಮೈ ತುಂಬ ಬಟ್ಟೆ ಉಟ್ಕೊಂಬಂದಿದ್ದರು ರೀ ಅವ್ರು. ಡ್ರೆಸ್ಸೇ ಉಟ್ಟಿದ್ರು ಅವರು ಅದೆಲ್ಲ. ಆಯ್ತಾ, ಹಣೆ ಮೇಲೆ ಇಷ್ಟು ಸಣ್ಣ ಕುಂಕುಮ ಟಿಕ್ಕಳ, ಟಿಕ್ಕಳದ ಮೇಲೆ ಕುಂಕುಮ ಹಚ್ಕೊಂಡಿದ್ರು. ಅಷ್ಟು ಸಣ್ಣ ಸಣ್ಣ ಹಚ್ಕೊಳಕ್ ಹಚ್ಕೊಳ್ರಕ್ರಿ. ಅವ್ರ ಮುಖ ಎಷ್ಟು ಲಕ್ಷಣ ಕಾಣಕತ್ತಿತ್ತು ಅದನ್ನ ರೀ. ಹಾಂ, ಹೆಣ್ಣು ಮಕ್ಳಿಗೆ ಮಾಡ್ಕೊಂಡದ್ದು ಮಾಡಿಕೊಂಡು ಹಚ್ಕೊಳ್ಳೋದು ಹಚ್ಕೊಂಡ್ರೆ ಮುಖ ಚಂದ ಕಾಣಿಸ್ತದ್ರಿ. ಗಂಡ್ಮಕ್ಳ ಸಮ ಇವೇ ತಿಳ್ಕೆ ನಾವು ಹಣೆ ಮೇಲೆ ಕುಂಕುಮ ಬಿಡೋದು, ಕೊಳ್ಳಾಗ ಏನಾರ ಹೈಕೊಳ್ಳೋದು ಬಿಡೋದು, ಕಿವ್ಯಾನು ಬಿಡೋದು, ಮೂನೆಂದಿಲ್ಲ, ಕೈಯಾಗ ಬಳಿ ಇಲ್ಲ, ಅದು ಬಡ ಬಡ ಬಿಟ್ಕೆ ಒಂದೊಂದು ಕೈಯಾಗ ಒಂದೊಂದು ಕಾಲಾಗ ಕರಿದಾರ ಕಟ್ಕೋತಾರ್ರಿ. ಹಾಂ, ಕರಿದಾರ ಕಟ್ಕೊಳ್ಳೋಣ ಅದನ್ನು ಚಂದರೆ ಚಂದ್ರೆ ಚಾರರೇ ಚಾರ. ಆ ಹುಡುಗರ ಬಟ್ಟೆ ಬರೀ ನೋಡಿ ಖರೆ ನನಗೆ ಭಾಳ, ಯಾಕಂದ್ರೆ ಹಳ್ಳಿಯವ್ರು ಕೇಳ್ತಾರ ಬಿಡು, ಹಿಂಗೆ ಸೀಟಾಗ ಹಿರೇ ಮನುಷ್ಯರು ನನ್ನ ಮಾತು ಕೇಳ್ತಾರ ಅಂತ ತಿಳ್ಕೊಂಡಿದ್ರೆ ಇಲ್ಲತ್ತಲ್ಲ. ಡಿಗ್ರಿ ಕಲಿ ಹುಡುಗರಿಗೆ ಇಷ್ಟ ಆಗ್ಯದಲ್ಲ, ಇಂಥವ್ರು ಎಷ್ಟೋ ಜನ ಇರ್ಬೋದಲ್ಲ ಕಲ್ತವ್ರು. ಹಾಂ, ವಿಡಿಯೋ ನೋಡಿದವ್ರು ಎಷ್ಟೋ ಜನ ಇರಬೇಕು ಹುಡುಗಿಯರು. ಇಂಥದ್ದು ಇಂಥವ್ರು ಊರಾಗ ಒಬ್ರಿಬ್ರು ಇಂಥ ಒಳ್ಳೆ ಮಾತುಗಳನ್ನು ಕಿವ್ಯಾಗ ಇಟ್ಟು ತಲೆಯಾಗ ಇಟ್ಕೊಂಡು ಮನಸ್ಸಿನಾಗ ಇಟ್ಕೊಂಡು ಇಂಥ ತಾಯಿಗೆ ಸಹಾಯ ಮಾಡೋದು ಮಟ್ಟೋದು, ಕೆಲಸ ಕಲಿಯೋದು, ಹಣೆ ಮೇಲೆ ಕುಂಕುಮದ ಹಚ್ಕೊಳ್ಳೋದು, ಮೈ ತುಂಬ ಬಟ್ಟೆ ಉಟ್ಕೊಳ್ಳೋದು, ಚಂದಾಗೆ ಬೇತಾಲ್ ತೆಗೆದು ತಲೆ ಹಿಕ್ಕೊಂಡಿದ್ರು. ಅದು ನನಗೆ ಅದನ್ನು ನೋಡಿ ನನ್ಗೆ ಭಾಳ ಹಿಗ್ಗಾಯ್ತು. ಬೇತಾಲ್ ತೆಗೆದು ತಲೆ ಹಿಕ್ಕೊಂಡಿದ್ರು. ಯಾಕಂದ್ರೆ ಬೇತಾಲ ತೆಗೆದು ತಲೆ ಹಿಕ್ಕೊಂಡ್ರೆ ಆ ಮುಖದ ಲಕ್ಷಣನೇ ಅಷ್ಟು ಚಂದ ಎದ್ದು ಕೊಡ್ತದ್ರಿ. ಆ ಹುಡುಗರು ನಿಜವಾಗ್ಲೂ ಅವ್ರ ಹುಡುಗಿ ತೊಡಗಿ ನೋಡಿ ಅವ್ರ ಹಣೆ ಮೇಲೆ ಟಿಕ್ಳ ಅದು ಕುಂಕುಮ ತಲೆ ಮ್ಯಾ ಅವರು ಬೇತಾಲ್ ತೆಗೆದು ತಲೆ ಹಿಕ್ಕೊಂಡಿದ್ದು ಇವೆಲ್ಲ ನೋಡಿ ನನಗೆ ನಿಜಕ್ಕೂ ಮಾತ ಪಾಲ್ಸರ ಅವ್ರು ನೋಡೇ ಗೊತ್ತಾಯ್ತ್ರಿ. ಆದ್ರೆ ನಾ ಏನು ಅವ್ರ ಮನೆಗೆ ಹೋಗಿಲ್ಲ, ಮತ್ತು ಅವ್ರು ಇಟ್ಟೆಲ್ಲ ಕೆಲಸ ಮಾಡ್ಯಾರ ಅನ್ನೋದು ನಾ ಹೇಳೋದೇ ಕೇಳೀನಿ. ಆದ್ರೆ ನಾ ಅಲ್ಲಿಗೆ ಹೋಗಿಲ್ಲ, ನೋಡಿಲ್ಲ ಖರೆ. ನಾ ನನಗೆ ನನಗೆ ಏಟು ಗೊ ಅವ್ರು ಹೇಳ್ದೊಟ್ಟೆ ನನಗೆ ಗೊತ್ತಾ, ಅವ್ರು ಹೇಳ್ದೊಟ್ಟೆ ನಿಮಗೆ ನಾ ಹೇಳಕತ್ತೀನಿ. ಆದ್ರೆ ಅವ್ರು ಉಟ್ಕೊಂಡು ತೊಟ್ಕೊಂಡಿದ್ದು ನೋಡಿ, ಅವ್ರ ಬಾಯಾಗ ಬರೋಂಥ ಅಚ್ಚ ಕನ್ನಡ ನೋಡಿ ಮತ್ತು ಇವೆಲ್ಲ ನೋಡಿ ನನಗೂ ನಿಜಕ್ಕೂ ಪಾಲ್ಸ್ಯಾರತ್ ನನಗೆ ಅನಿಸ್ಯದ ನೋಡ್ರಿ. ನನಗೆ ಮಾತ್ರ ಅನ್ಸ್ಯದ, ನಿಮಗೆ ಅನ್ಸ್ಯದ ಬಿಟ್ಟದ ಅದು ನನಗೆ ಗೊತ್ತಿಲ್ಲ, ನನಗೆ ಅನ್ಸ್ಯದ. ಈಗ ತಿಳ್ಕೊತೀರಿ, ಇದು ಇಡವೆ ಹೇಳೋದಿಂದ್ರೆ ಇದು ಹೇಳಕತ್ತಿಂದ ನಿಮಗೂ ಗೊತ್ತಾಗೋದಲ್ಲ. ಏನೋ ಮತ್ತಂದ್ರೆ ಹೋಗಿ ನೋಡ್ರಿ ಅನ್ನ ನೀವು ತಿಳ್ಕೊಂಡ್ರಿ ಅಂತ ನಾ ನಿಮಗೆ ಕೇಳಕ್ಕೆ. ಅದಕ್ಕೆ ಹಿಂಗೆ ಯಾವ ಅಲ್ರಿ ಒಳ್ಳೆ ವಿಷಯಗಳನ್ನು ನಿಜಕ್ಕೂ ನಮ್ಮ ಜೀವನದೊಳಗೆ ಇವು ಅಳವಡಿಸ್ಕೊಂಡ್ರೆ ನಮ್ಮ ಬದುಕು ಸುಂದರ ಆತದತ್ತ ಗೊತ್ತಾದ್ರೆ ದಯವಿಟ್ಟು ಅಳವಡಿಸ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಹೇಳ್ತೀನಿ ರೀ, ನಾನು ಹೇಳ್ತೀನಿ ಖರೆ, ನನ್ನಿಂದ ನೀವು ಕಲೀಲಕತ್ತೀರಿ ಅಂದ್ರೆ ನಾನು ಇನ್ನೊಬ್ರಿಂದ ನನ್ಕ ದೊಡ್ಡೋರಾಗಲಿ ನನ್ಕ ತಿಳುವಳಿಕೆ ಇದ್ದವ್ರ ಕಡೆದಿಂದ ಏನಾದರೂ ಒಳ್ಳೆ ಸಂದೇಶ ಬಂದ್ರೆ ಅವನು ನಾ ಕಲಿಯಬೇಕ್ರಿ. ಯಾಕಂದ್ರೆ ಇದು ಜೀವನ ಪೂರ್ತಿನೂ ಹೋದ್ರು ಹೋದ್ರೆ ಕಲ್ ಕಲ್ಕೋತೆ ಹೋಗ್ಬೇಕ್ರಿ. ಇದು ಕಲಿತೀನಿ ಅಂದಲ್ಲೇ ಬದುಕು ಭಾಳ ದಿವಸ ಹೋಗ್ತದತ್ರಿ, ಕಲ್ತೀನಿ ಅಂದಲ್ಲಿ ಬದುಕು ಭಾಳ ದಿನ ಮುಂದಕ್ಕೆ ಹೋಗೋದಿಲ್ಲ.
ಅದಕ್ಕೆ ಎಲ್ಲರೂ ಇದೇ ರೀತಿ ಕಲೀರಿ, ತಿಳ್ಕೋರಿ. ಮತ್ತು ಇಂಥವ್ರು ಎಲ್ಲ ಎಲ್ಲಾದರೂ ಹೋದಲ್ಲಿ ಬಂದಲ್ಲಿ ನನಗೆ ಈ ಥರ, ಯಾಕಂದ್ರೆ ಹಿರಿಯ ಮನುಷ್ಯರು ಕೇಳಿ ಮಾತಾಡಿಸ್ತಾರೆ, ಅದು ಸಂತೋಷ ಬಿಡ್ರಿ ನನಗಿಲ್ಲ ತಲೆಕ ಅವ್ರಕ ದೊಡ್ಡಕ್ಕೆ ನಾನೇನಲ್ಲ, ಅವ್ರೇವ ಚಂದ ಮಾತಾಡ್ತಿ ಅಂತ ಕೇಳಿದ್ರೆ ಹೌದ್ರಿವ ಎಲ್ಲ ನಿಮ್ಮ ಆಶೀರ್ವಾದ ಅಂತೀನಿ. ಇಷ್ಟು ಸಣ್ಣ ಹುಡುಗರು ಕಾಲೇಜ್ ಕಲಿ ಹುಡುಗಿಯರು ನೋಡಿ ಪಾಲಿಸಿ ಅವ್ರ ಹುಡುಗಿ ತೊಡುಗಿ ಕಡೆ ಗಮನ ಕೊಟ್ಟು ಅವ್ರು ಹಿಂಗೆ ಇದ್ರೆ ಹೆಣ್ಮಕ್ಳ ಲಕ್ಷಣ ಅನ್ನುವಂಥದ್ದು ತಿಳ್ಕೊಂಡು ತಾಯಿ ಎಷ್ಟು ಕಷ್ಟ ಪಡ್ತಾಳ ನಮಗೋಸ್ಕರ ಅಂತ ಅಡುಗೆ ಮನ್ಯಾಗ ಹೋಗಿ, ಯಾಕಂದ್ರೆ ಅವ್ರು ಚಿಕ್ಕ ಕಿಚನ ಕಿಂಗೆ ಕಿಂಗೆ ನೋಡ್ರಿ, ನನಗೆ ಕಿಚನ್ ಅನ್ನಕ್ಕೆ ಹೊತ್ತೋಡು ಹಳದಲ್ಲಿ ಚಿಕನ್ ಅಂತ ಬರ್ತದೆ. ಅದಕ್ಕೆ ಆ ಅಡ್ಗೆ ಮನೆ ನಾ ಅಡ್ಗೆ ಮನೆಗೆ ಅಂತೀನಿ ರೀ, ಸುಮ್ಮನೆ ಹಂಗೆ ಹೋಗಿ ಹಿಂಗಾಗಿತ್ತು, ಹಿಂಗೆ ಹೋಗಿ ಹಂಗಾಗಿತ್ತು, ಖಾಲಿ ಕಿರಿಕಿರಿ. ಅಡ್ಗೆ ಮನ್ಯಾಗ ಹೋಗಿ ತಾಯಿ ಪಡೋ ಕಷ್ಟನ ನೋಡಿ ಮೇಲಾಗಿ ಅದಕ್ಕೆ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋಂಥ ಮನೋಭಾವ ಒಬ್ರಿಗೆರ ಬಂದದಪ್ಪ ಅಂತಂದ್ರೆ ನಾ ಹೇಳಿದ್ದಕ್ಕೂ ಸಾರ್ಥಕ ಆಯ್ತು ಇದು. ನಿಜಕ್ಕೂ ನನ್ನ ಮಾತು ಬೆಲೆ ಬಂತು ಅಂತ ತಿಳ್ಕೊಂಡು ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು ಆ ಹುಡುಗರ ಜೊತೆ ಹತ್ತು ನಿಮಿಷ ಕೂತು, ಕಾಲೇಜಿಗೆ ಹೋಗೋ ಹುಡುಗಿಯರು ಹತ್ತು ನಿಮಿಷ ಕೂತು ನನ್ನ ಜೊತೆ ಮಾತಾಡಿ, ಅಕ್ಕ ನೀವು ಇಡುವೆ ಮಾಡಿ, ನಿಮ್ಮ ಮಾತು ನಮಗೆ ಭಾಳ ಇಷ್ಟ, ನಮಗೆ ಭಾಳ ಮನ್ಸಿಗೆ ಬಂದದ, ಭಾಳ ಚಂದ ಒಂದೊಂದು ಸಂದೇಶ ಕೊಡ್ತೀರಿ ನೀವು ಅಂತಂದ್ರು. ಯವ್ವ ನಾನು ಸಾಲಿ ಕಲ್ತಕ್ಕೆ ಅಲ್ಲ ಯವ್ವ, ನಾ ಸಾಲಿ ಕಲ್ತಿಲ್ಲ ತಂಗಿ ನಿಮ್ಮಷ್ಟು, ನನಗೆ ನಿಮ್ಮಂಗೆ ಇಂಗ್ಲೀಷ್ ಅದು ಬರೋದಿಲ್ಲ ಅಂದ್ರೆ ಒಂದು ಮಾತಂದ್ರಿ ಆ ಹುಡುಗಿರಿ. ನನಗೆ ಅದು ಭಾಳ ಮನ್ಸಿಗೆ ಬತ್ತ ಮಾತು. ಏನಂದಂದ್ರೆ, ಅಕ್ಕ ಇಂಗ್ಲೀಷ ನಮಗೆ ಒಂದು ನೌಕರಿ ಮಾಡ್ಲಕ್ಕಾಗಲಿ, ನಮ್ಮ ಜೀವನಕ್ಕೆ ಬದುಕ್ಲಕ್ಕಾಗಲಿ ಇಂಗ್ಲೀಷ್ ಅವಶ್ಯ ಅದ. ಆದ್ರೆ ನಮಗೆ ಗೌರವ ತಂದು ಕೊಡುವಂಥದ್ದು, ನಮಗೆ ಒಂದು ಹೆಮ್ಮೆ ತಂದು ಕೊಡುವಂಥದ್ದು ನಮ್ಮ ಕನ್ನಡ ಭಾಷೆ ಅಂದರು ನನ್ನ ಹೃದಯಕ್ಕೆ ಬಂದು ಮುಟ್ಟಿಬಿಟ್ರೆವ ನೀವು ಅಂದ್ರೆ ನಾ ಹಾಂ ಇಷ್ಟು ಚಂದ ಹೇಳಿದ್ರಲ್ಲವ, ನಿಮ್ಮಲ್ಲಿಂದ ನಾ ಏನೋ ಕಲಿಬೇಕಂದೆ ಅಕ್ಕ ಈ ಮಾತು ನೀ ಅನ್ಬೇಡ, ನಿನ್ನಿಂದ ನಾವು ಕಲೀಲಕತ್ತೀವಿ ಇನ್ನೂ ಒಳ್ಳೆ ಒಳ್ಳೆ ವಿಷಯಗಳನ್ನು, ಹಳ್ಳಿ ಒಳಗೆ ಹೆಂಗೆ ಹೆಂಗೆ ವಾತಾವರಣ, ಹಳ್ಳಿ ಬಗ್ಗೆ ಅಕ್ಕ ಮುಂದೆ ಕಾರುಣ್ಯ ಬರ್ತದ, ಅದ್ರ ಬಗ್ಗೆನೂ ಇಷ್ಟು ಏನಾದರೂ ನೀನು ಮಾತಾಡ್ಬಿಡು ಅಕ್ಕ. ನಾವು ನಿಜಕ್ಕೂ ನೀ ಹಬ್ಬದ ಬಗ್ಗೆ ಮಾತಾಡಿದಾಗ ನಿಜವಾಗ್ಲೂ ನಾವು ಹಳ್ಳಿಗೆ ಹೋಗಿ ಹಬ್ಬನೇ ಆಚರಣೆ ಮಾಡ್ಲಕತ್ತೀವೇನೋ ಅನ್ನುವಂಗೆ ನಮಗೆ ಭಾಳ ಮನವರಿಕೆ ಆಗತ್ತಕ್ಕ ನೀವು ಮಾತಾಡು ಅಂದ್ಲು. ಆಯ್ತಪ್ಪ ಪುಟ್ಟ, ನಿಮ್ಮ ಮನಸ್ಸಿಗೆ ಇಷ್ಟೊಂದು ನನ್ನ ಮಾತುಗಳನ್ನು ಬಂದು ನಿಮ್ಮ ಮನಸ್ಸಿಗೆ ಮುಟ್ಟ್ಯಾವ ಅಂತಂದ್ರೆ ನಾನು ನಿಜವಾಗ್ಲೂ ಮಾತಾಡ್ತೀನಿ ತಂಗಿ ನಾ ಇನ್ಮ್ಯಾಲ ಅಂತಂದೆ. ಅಕ್ಕ ಈ ಚಿಕ್ಕಮ್ಮನ ಪಾತ್ರದೊಳಗೆ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಅಕ್ಕ, ನಮಗೆ ಭುವನೇಶ್ವರಿ ನಮ್ಮ ಗೆಳತಿ ತೋರ್ಸ್ಯಾಳ ನಮ್ಗೆ ಅಂತ ಹೇಳಿದ್ರಿ ಅವರು. ನನ್ನ ಜೊತೆ ಮಾಡಿದ ಹುಡುಗಿ ಅಕ್ಕ ನಮ್ಮ ಅಕ್ಕ ಮಾಡ್ಯಾರ ಹಿಂಗಂತೇಳಿ ನಿಮ್ಮ ಬ ನಿಮ್ಮ ತಕ್ಕಂಥ ಪಾತ್ರನೇ ಸಿಕ್ಕದಕ್ಕ ಇದ್ರೊಳಗೆ ಅಂತಂದ್ರು. ಭಾಳ ಸಂತೋಷ ಆಯಿತು, ಖುಷಿ ಆಯಿತು ಅವ್ರ ಜೊತೆ ಕೂತು ಖುಷಿ. ನೋಡ್ರಿ, ಸಂಬಂಧಿಕರ ಜೋಡಿ ಮಾತಾಡೋದು, ಈ ಮನೆಯವ್ರ ಜೋಡಿ ಮಾತಾಡೋದು, ಗೆಳತಿಯರ ಜೋಡಿ ಮಾತಾಡೋದು, ಓಣ್ಯಾನವ್ರ ಜೋಡಿ, ಇದು ಸರ್ವೇ ಸಾಮಾನ್ಯ.
ಮಾತಾಡ್ತದೆ ಮನುಷ್ಯ. ಒಂದು ಅಭಿಮಾನಿಗಳು ಮಾತಾಡ್ಸಿದಾಗ ಮಾತಾಡುವಂಥ ಶೈಲಿ ಆಗಲಿ, ಅವ್ರ ಜೊತೆ ಹಂಚ್ಕೊಳ್ಳೋಂಥ ಮಾತುಗಳಾಗಲಿ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತದೆ ರೀ. ಅಂದ್ರೆ ನಮ್ಮನ್ನು ಆರಾಧಿಸ್ಲಕತ್ರಲ್ಲ ಅನ್ನುವಂಥ ಖುಷಿ, ಹೆಮ್ಮೆ, ಆ ಸಂತೋಷ ಅದು ಹೇಳ್ಕೊಳಕ್ಕೆ ಆ ಪದಗಳದಾಗ ಹೇಳ್ಕೊಳಕ್ಕೆ ವರ್ಣನೆ ಮಾಡಕ್ಕೆ ಪದಗಳೇ ಇಲ್ಲ. ಅಷ್ಟು ಹಿಗ್ಗಾಗಿತ್ತು ರೀ ನನಗೆ ಅವ್ರ ಜೊತೆ ಮಾತಾಡಿ. ಅದಕ್ಕೆ ಆ ಸಂತೋಷನ ನಿಮ್ಮ ಮುಂದೆ ಹಂಚ್ಕೊಂಡೀನಿ. ನೀವು ಕೇಳಿರಿ, ಕೇಳಿ ಒಳ್ಳೆ ಒಳ್ಳೆ ಸಂದೇಶನ ಮಕ್ಳಿಗೆ ಕಲಿಸ್ಕೊಡ್ರಿ. ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಂದು ಮನೆಗೆ ಹೋಗ್ತಾರೆ, ಅವರಿಗೆ ಸಂಸ್ಕಾರ ಅನ್ನುವಂಥದ್ದು ಭಾಳ ದೊಡ್ಡದದ ತಾಯಮ್ಮಗಳೇ. ಎಷ್ಟೇ ನಾವು ಶಾಲಿ ಕಲ್ತರು, ಏನೇ ನಾವು ಮಾಡಿದ್ರೂ ನಮ್ಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಮ್ದು ಆಚಾರ ವಿಚಾರ ಇದನ್ನು ಪ್ರತಿಯೊಂದು ಹೆಣ್ಮಕ್ಳು ಕಲಿಯೇಬೇಕು. ಯಾಕಂದ್ರೆ ನಾವು ಕೂತಿ ಕಲಿಸಿದಾಗ ಮುಂದೆ ಅವ್ರ ಮಕ್ಳಿಗೆ ಅವ್ರು ಕಲಿಸ್ತಾರೆ. ಈಗ ನಾವೇ ಹೇಳ್ಕೊಡ್ಲಿಕ್ಕಂದ್ರೆ ಮುಂದೆ ಅವ್ರ ಮಕ್ಳಿಗೆ ಅವ್ರು ಏನು ಹೇಳ್ಕೊಡ್ಬೇಕು? ಇದನ್ನು ನಾ ಯಾವಾಗಲೂ ಹಿರಿಯರು ತಲ್ಯಾಗ ಇಟ್ಕೊಂಡು, ಮನಸ್ಸಿನಾಗ ಇಟ್ಕೊಂಡು ಮಕ್ಕಳಿಗೆ ಪ್ರತಿಯೊಂದು ಕಡೆ ಗಮನ ಕೊಡ್ರಿ ತಾಯಮ್ಮಗಳೇ. ಒಂದು ಉಡುಗೆ ತೊಡುಗೆ ಕಡೆ ಗಮನ ಕೊಡ್ರಿ. ಚಂದಾಗಿ ಮಕ್ಕಳು ಹಣೆ ಮೇಲೆ ಚಂದ ಕುಂಕುಮ ಆಗಲಿ, ಟಿಕಳ ಆಗಲಿ ಹಚ್ಕೊಂಡು, ಕಿವ್ಯಾನು ಆಗಲಿ, ಕೊಳ್ಳಾಗ ಆಗಲಿ, ಕೈಯಾಗ, ಕಾಲಾಗ, ಏನು ನಾವು ಹೆಣ್ಮಕ್ಳಿಗೆ ಭಗ ಭಗವಂತ ನಮ್ಗೆ ಉಡುಗೆ ತೊಡುಗೆ ಕೊಟ್ಟಾನ, ಇವೆಲ್ಲ ಹೆಣ್ಮಕ್ಳಿಗೆ ಶೋಭೆ ಅಂತ ಕೊಟ್ಟಾನ, ಅವು ನಾವೆಲ್ಲ ಧರಿಸ್ದಾಗೇನೆ ನಮ್ಗೆ ಚಂದ ಕಾಣಿಸ್ತದ್ರಿ. ಇವತ್ತು ಹೆಣ್ಣು ದೇವತೆಗಳನ್ನು ವಿಗ್ರಹಗಳಾಗಲಿ, ಇವತ್ತು ಫೋಟೋದಾಗಲಿ ಇವತ್ತು ನೋಡಿರಿಲ್ಲ, ಯಾವತ್ತಾದ್ರೂ ಯಾವ ದೇವತೆ ಹಣೆ ಮೇಲೆ ಆದ್ರೂ ಕುಂಕುಮ ಇಲ್ಲದೇನೆ, ಕಿವ್ಯಾಗ ಇಲ್ಲದೇನೆ, ಮೂನ್ಯಾಗ ಮೂಗ್ಬಟ್ಟು ಇಲ್ದೇನೆ, ಕೊಳ್ಳಾಗ ಬಂಗಾರ ಸಾಮಾನು ಇಲ್ದೇನೆ, ಕೈಯಾಗ ಬಳಿ ಇಲ್ದೇನೆ, ಕಾಲಾಗ ರೂಳಿ ಆಗಲಿ, ಚೈನ್ ಆಗಲಿ, ಕಡಗಾಲಿ, ಇವತ್ತು ಏನು ಹಾಕಿದ್ವು ಅಲ್ಲಿ, ಇವತ್ತು ಕಾಲಾಗ ಹಾಕಿದ್ದಾಗಲಿ ಇಲ್ಲದೇನೆ ಯಾವ ವಿಗ್ರಹ ಆದರೂ ನೋಡಿರೇನು? ಅವೆಲ್ಲ ಹಾಕಿದಾಗ ಮೂರ್ತಿ ಹೆಂಗೆ ಕಾಣಿಸ್ತದ್ರಿ? ಕಣ್ಣು ತುಂಬ್ಕೋಬೇಕು, ಮನ ತುಂಬ್ಕೋಬೇಕು. ಹಂಗೆ ನಾವು ಹೆಣ್ಮಕ್ಳು, ನಾವು ಭಾರತ ದೇಶದ ಹೆಣ್ಮಕ್ಳು ರೀ. ನಮಗೆ ಅಂತ ಒಂದು ಸಂಸ್ಕೃತಿ ಸಂಸ್ಕಾರ ಅನ್ನುವಂಥದ್ದು ನಮ್ಮದೇ ಭಾಳ ಅದ್ಭುತ ಅದ. ಇದನ್ನು ನಾವು ಎಲ್ಲಾನು ಅನುಸರಿಸ್ಕೊಂಡು ಹೋದಾಗೇನೆ ನಮಗೆ ಭಾರತೀಯರು ಅನಿಸ್ಕೋತೀವಿ, ನಮ್ಗೊಂದು ಬೆಲೆನೂ ಸಿಗ್ತದೆ. ಅದಕ್ಕೆ ಇದು ನನ್ನ ತಿಳುವಳಿಕೆ ಇದ್ದಷ್ಟು ಹೇಳೀನಿ ರೀ. ಇದ್ರಾಗ ಏನು ತಪ್ಪ ಒಪ್ಪ ಇದ್ರೆ ದಯವಿಟ್ಟು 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 ಕ್ಷಮೆ ಮಾಡ್ರಿ ಅಂತ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೀನಿ. ಮತ್ತೆ ಮುಂದಿನ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.